ಕಲ್ಲನ್ನು ಹೇಗೆ ಬೇಯಿಸುವುದು? ಹಾಗೆಂದು ಪ್ರೀತಿಯಿಂದ ಕೊಟ್ಟಿದ್ದನ್ನು ಎಸೆಯಲಾರೆ. ಕಲ್ಲನ್ನು ತಿಂದು ಜೀರ್ಣಿಸಿಕೊಳ್ಳುವುದು ದೇವತೆಗಳಿಗೂ ಸಾಧ್ಯವಿಲ್ಲವಲ್ಲ. ಹಾಗಾಗಿ ಕಡಲೆಗಳೊಂದಿಗೆ ಕೈಲಾಸಕ್ಕೆ ಹೋದೆ. ಅಲ್ಲಿ ಮಾತೆ ಪಾರ್ವತಿಯ ಜೊತೆಗೆ ಮಾತೆ ಸರಸ್ವತಿ ಹಾಗೂ ಮಾತೆ ಲಕ್ಷ್ಮಿ ಇದ್ದರು. ತ್ರಿದೇವಿಯರಿಂದ ಸಾಧ್ಯವಾಗದ್ದೇನಿದೆ ಎಂದುಕೊಂಡೆ. ಆದರೆ ಅವರು ಸಾಧ್ಯವಿಲ್ಲ ಎಂದು ಬಿಟ್ಟರು. ಹಾಗೆ ನಿಮ್ಮ ಹೆಸರನ್ನು ಸೂಚಿಸಿದರು.
ತ್ರಿದೇವಿಯರು ಆಗುವುದಿಲ್ಲ ಎಂದು ಕೈ ಚೆಲ್ಲಿದ ಮೇಲೆ ನನ್ನ ಬಳಿ ಬಂದೆ ಎನ್ನುತ್ತಿದ್ದೀರಿ. ಇದೀಗ ಬೇಡಿಕೆಯಂತೆ ತೋರುತ್ತಿಲ್ಲವಲ್ಲ ಮಹರ್ಷಿಗಳೇ, ಯಾವುದೋ ಪರೀಕ್ಷೆ ಇದ್ದಂತಿದೆ.
ನಾರಾಯಣ ನಾರಾಯಣ.